Audio Jungle.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ವೀಕ್ಷಕರೇ, ನಿಮಗೆ ಇವತ್ತು ಒಂದು ಪವಾಡ ನಡೀತಕ್ಕಂಥ ಪ್ರಸಿದ್ಧವಾದ ಒಂದು ಪುಣ್ಯಕ್ಷೇತ್ರವನ್ನು ತೋರಿಸಲಿಕ್ಕೆ ಇಷ್ಟಪಡ್ತಾಯಿದೆ. ನೋಡಿ, ಈ ಕ್ಷೇತ್ರ ಇರೋದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿಂದ ಒಂದು ಐದಾರು ಕಿಲೋಮೀಟ್ರ್ ಆಗ್ಬೋದು. ಜೇನುಕಲ್ಲು ಸಿದ್ದೇಶ್ವರನ ಬೆಟ್ಟ ಅಂತ. ಇಲ್ಲಿ ಜೇನುಕಲ್ಲು ಸಿದ್ದೇಶ್ವರ ತಪಸ್ಸನ್ನು ಮಾಡಿ ಓಡಾಡಿರ್ತಕ್ಕಂಥ ಹೆಜ್ಜೆ ಗುರುತು ಬಿಟ್ಟರೆ ಬೇರೆ ಇನ್ನು ಇಲ್ಲಿ ಯಾವುದು ಮೂರ್ತಿ ಕಾಣಬರುವುದಿಲ್ಲ. ಆ ಹೆಜ್ಜೆಗೇ ಪೂಜೆ ನಡೆಯುತ್ತದೆ. ಆ ಹೆಜ್ಜೆ ಹೇಗಿದೆಯಪ್ಪ ಅಂದರೆ ಕಲ್ಲಿನಲ್ಲಿನೇ ಗುರುತು ಬಿದ್ದಿದೆ, ಹೆಜ್ಜೆ ಗುರುತು ಅಂತ ಪವಾಡ ನಡೆದಿದೆ ಅಲ್ಲಿ. ಇನ್ನು ಆ ಬೆಟ್ಟಕ್ಕೆ ಹತ್ತಬೇಕಾದ್ರೆ ಭಯಂಕರವಾಗಿ ಈ ರೀತಿ ಹೋಗಬೇಕು. ಸ್ಟ್ರೈಟಾಗಿದ್ದಾವೆ ಮೆಟ್ಲುಗಳು. ಆಮೇಲೆ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು. ಮಳೆಗಾಲದಲ್ಲಿ ಆಗಿರ್ಬೋದು, ಬೇಸಿಗೆ ಕಾಲದಲ್ಲಿ ಆಗಿರ್ಬೋದು, ಶೀಟುಗಳನ್ನು ಹಾಕಿಬಿಟ್ಟಿದ್ದಾರೆ ಪೂರ್ತಿ ಬೆಟ್ಟಕ್ಕೆ ಹೋಗುವವರೆಗೂ. ಅಲ್ಲಿ ಚಿಕ್ಕ ಮಕ್ಕಳು ಇಂದ ಹಿಡಿದು ವಯಸ್ಸಾಗಿದ್ದ ಮುದುಕರು ಸಹ ಆಯಾಸ ಇಲ್ಲದಂಗೆ ಬೆಟ್ಟವನ್ನು ಹತ್ತಿ ಸ್ವಾಮಿ ದರ್ಶನ ಮಾಡಿಕೊಂಡು ಮತ್ತೆ ಕೆಳಗಿಳಿದ ಮೇಲೆ ಅಲ್ಲಿ ಅನ್ನದಾಸೋಹ ಸಹ ಇದೆ. ನಿಜಕ್ಕೂ ಅನ್ನದಾಸೋಹ ಮನೆಯಲ್ಲಿ ಏನೆಲ್ಲ ಐಟಮ್ಗಳು ಹಾಕಿ ಸಾರು ಮಾಡಿದ್ರೂ ರುಚಿ ಬರಲ್ಲ, ಅಲ್ಲಿ ಅಂತಹ ರುಚಿ ಕೊಡುತ್ತೆ. ಇದು ಪವಾಡನೆ ಅನ್ಬೋದು. ಮತ್ತು ಸಾರು ನೀರು ಥರನೇ ಇರುತ್ತೆ. ಅಲ್ಲಿ ಊಟ ಮಾಡುವಾಗ ನಿಜಕ್ಕೂ ಧರ್ಮಸ್ಥಳದ ನೆನಪಾಗುವುದಂತೂ ಪಕ್ಕ. ಇದನ್ನು ನಿಮಗೆ ಯಾಕಪ್ಪ ತೋರಿಸ್ತೀವಿ ಅಂದರೆ, ಯಾರಾದರೂ ಕಷ್ಟದಲ್ಲಿರ್ತಕ್ಕಂಥ ಜನಗಳು. ಸ್ವಲ್ಪ ದೂರ ಆದರೂ ಆಗಬಹುದು ಕೆಲವರಿಗೆ. ಇಲ್ಲಿ ಹೋಗಿ ಸ್ವಾಮಿಯನ್ನು ಒಮ್ಮೆ ಪ್ರದಕ್ಷಿಣೆ ಮಾಡಿ ಬಂದರೆ ಅವರ ಕಷ್ಟ ಪರಿಹಾರ ಆಗಬಹುದು ಅನ್ನೋ ಒಂದು ಉದ್ದೇಶ ನಮ್ಮ ಚಾನಲಿಂದು. ಅರಸೀಕೆರೆಗೆ ಹೋಗಿ ಇಳಿದ್ಬಿಟ್ರೆ ಪ್ರತಿಯೊಬ್ಬರು ಹೇಳ್ತಾರೆ ಜೇನುಕಲ್ಲು ಸಿದ್ದೇಶ್ವರನ ಬೆಟ್ಟಕ್ಕೆ ಯಾವ ಕಡೆ ಹೋಗಬೇಕು ಅಂದರೆ. ಅಷ್ಟು ಮನೆ ಮಾತಾಗಿರ್ತಕ್ಕಂಥ ಈ ಸ್ಥಳ. ಇಲ್ಲಿ ಎಷ್ಟು ಅನುಕೂಲತೆ ಇದೆ ಅಂದರೆ ಅಷ್ಟು ಅನುಕೂಲತೆ ಹೋಗಿ ನೋಡಿದವರಿಗೆ ಮಾತ್ರ ಗೊತ್ತಾಗುತ್ತೆ. ಕೆಲವು ಕಡೆ ಕೆಲವು ಸೌಲಭ್ಯಗಳು ಏನೇನಿರೋದಿಲ್ಲ ದರ್ಶನಕ್ಕೆ ಹೋಗತಕ್ಕಂಥ ಭಕ್ತಾದಿಗಳಿಗೆ. ಈ ಜೇನುಕಲ್ಲು ಸಿದ್ದೇಶ್ವರ ಇರೋದು ಯದಾಪುರ ಅಂತ, ಅವರು ಯದಾಪುರ ಸ್ವಾಮಿ ಬಟ್ ಬೆಟ್ಟದ ಮೇಲೆ ಪವಾಡ ಮಾಡಿ ನೆಲೆಸಿರೋದು. ಎರಡು ಹೆಜ್ಜೆ ಗುರುತು ಮಾತ್ರ ಇದೆ. ಅಲ್ಲಿ ನಮ್ಮ ಕಷ್ಟಗಳಿಗೆ ಕೇಳಿದರೆ ಉತ್ತರನೂ ಸಿಗುತ್ತೆ, ಆಗುತ್ತೆ ಇಲ್ಲ ಅಂತೇಳಿ. ಅದರಿಂದ ಯಾರಾದರೂ ಭಕ್ತಾದಿಗಳು ಅಲ್ಲಿ ಹೋಗ್ಬಿಟ್ಟು ಬೆಟ್ಟ ಹತ್ತಿ ಇಳಿದ್ರೆ ಅವ್ರ ಕಷ್ಟ ಪರಿಹಾರ ಆಗಬಹುದು ಅನ್ನೋ ಉದ್ದೇಶ ನಮ್ಮ ಚಾನಲಿಂದ. ನಾವು ಸಹ ನಾಲ್ಕೈದು ಬಾರಿ ಹೋಗಿ ಬಂದಿದ್ದೇವೆ ಅಲ್ಲಿ. ಅಲ್ಲಿ ಹೂವನ್ನು ತೆಗೆದುಬಿಟ್ಟು ನಿಮಗೆ ಉತ್ತರ ಸಿಗುತ್ತೆ, ನೀವು ಅಂದುಕೊಂಡದ್ದು ಕೆಲಸ ಆಗುತ್ತೆ ಇಲ್ವೇ ಅಂತೇಳಿ. ಅದರಿಂದ ಈ ಪವಾಡ ನಡೀತಿರತಕ್ಕಂಥ ಪುಣ್ಯಕ್ಷೇತ್ರಕ್ಕೆ ತಾವು ಹೋಗಬೇಕಾದ್ರೆ ನಿಮ್ಮ ಕೈಲಾದ ದಾಸೋಹಕ್ಕೆ ಬೇಕಾಗತಕ್ಕಂಥ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಅದು ತಗೊಂಡೋಗೋದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ಅಲ್ಲಿ ಯಾವುದೇ ರೀತಿಯ ಒತ್ತಡ ಇಲ್ಲ, ಬೇಡಿಕೆಯೂ ಇಲ್ಲ. ಎಷ್ಟೇ ಜನ ಬಂದರೂ ಸಹ ಅಲ್ಲಿ ಸಂಜೆ ಬೆಳಗಿನ ಸಂಜೆ ಐದು ಗಂಟೆವರೆಗೆ ಒಳ್ಳೆಯ ಊಟದ ವ್ಯವಸ್ಥೆ ಇರುತ್ತೆ. ಕುಡಿಯೋಕ್ಕೂ ಸಹ ನೀರನ್ನು ಆರ್ ಒ ಪ್ಲ್ಯಾಂಟ್ ನೀರು, ಫಿಲ್ಟರ್ ನೀರನ್ನು ಇಟ್ಟಿದ್ದಾರೆ. ಆಮೇಲೆ ಅಲ್ಲಿ ತಂಗ್ಲಿಕ್ಕೂ ಸಹ ವ್ಯವಸ್ಥೆ ಇದೆ.
ತಿನ್ನಲಿಕ್ಕೂ ಸಹ ವ್ಯವಸ್ಥೆ ಇದೆ, ಸ್ನಾನ ಮಾಡಲಿಕ್ಕೆ ವ್ಯವಸ್ಥೆ ಇದೆ. ಇಂಥ ಇಂಥ ಒಂದು ಅನುಕೂಲವಾಗಿರತಕ್ಕಂಥ ಪುಣ್ಯಕ್ಷೇತ್ರನ ಒಮ್ಮೆ ಭಕ್ತಾದಿಗಳು ಹೋಗಿ ಭೇಟಿ ಕೊಟ್ಟು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಬಹುದಾಗಿದೆ. ಯಾಕಂದರೆ ನಾವು ಸಹ ಈ ಬೆಟ್ಟವನ್ನು ಹತ್ತಿ ಇಳಿದು ಬಂದಿದ್ದೇವೆ. ಅದರಿಂದ ಯಾರು ನಮ್ಮ ಈ ನ್ಯೂಸನ್ನು ನೋಡ್ತೀರಾ ಅವರು ಒಮ್ಮೆ ಹೋಗಿ ಜೇನುಕಲ್ಲ ಸಿದ್ದೇಶ್ವರನ ದರ್ಶನ ಮಾಡಿಬಿಟ್ಟು ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಬೋದಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಏನೇ ಕಷ್ಟ ಬರಲಿ, ಅವರು ಧೈರ್ಯದಿಂದ ಬಂದು ಅವರ ಅನಿಸಿಕೆಗಳನ್ನು ಹೇಳಿಕೆಬಹುದಾಗಿದೆ. ನಮಸ್ಕಾರ.